ಪ್ರಿಯ ವೀಕ್ಷಕರೇ, Kasturi Academy ತಮ್ಮೆಲ್ಲರಿಗೂ ಸ್ವಾಗತ. ಹದಿನಾರನೇ ವಯಸ್ಸಿನಲ್ಲಿ ಆತ ಖಡ್ಗ ಹಿಡಿದು ಯುದ್ಧ ಮಾಡಿದ ವೀರ, ಯುದ್ಧ ತಂತ್ರದಲ್ಲಿ ಚಾಣಾಕ್ಷತೆ ಹೊಂದಿದ ಧೀರ, ತಮ್ಮ ರಾಜ್ಯದಲ್ಲಿ ಪ್ರಜೆಗಳಿಗೆ ಕಷ್ಟ ಬಾರದಂತೆ ಮಹಿಳೆಯರ ರಕ್ಷಣೆ ಕೋರುವ ಮಹಾನುಭಾವ, ಸತಿ ಸಹಗಮನ ಪದ್ಧತಿ ರದ್ದುಪಡಿಸಿ ಮಹಿಳೆಯರ ಬಾಯಿಯಿಂದ ಅಣ್ಣ ಎಂದು ಕರೆಸಿಕೊಂಡ ಪುಣ್ಯಾತ್ಮ, ಮರಾಠ ಸಾಮ್ರಾಜ್ಯವನ್ನೇ ಸ್ಥಾಪಿಸಿ ಮೊಘಲ ಸಾಮ್ರಾಜ್ಯದ ವಿರುದ್ಧ ರಣಕಹಳೆ ಮಾಡಿದ ಧೀರನ ಹೆಸರೇ ಶಿವಾಜಿ ಮಹಾರಾಜ ಭೋಸ್ಲೆ. ಆತನೇ ಛತ್ರಪತಿ ಶಿವಾಜಿ. ಪ್ರಿಯ ವೀಕ್ಷಕರೇ, ಈ ವೀರನ ಯಶೋಗಾಥೆಯನ್ನು ನೀವೆಲ್ಲ ಕೇಳಿದಿರಿ. ಆತನ ಕೆಚ್ಚೆದೆಯ ಕಥೆಯನ್ನು ಎಷ್ಟು ಹೇಳಿದರೂ ಅದೆಷ್ಟು ಬಾರಿ ಕೇಳಿದರೂ ಕಡಿಮೆಯೇ. ಇವತ್ತಿಗೂ ಎಷ್ಟೋ ಯುವಕರಿಗೆ ಆತನೇ ಸ್ಫೂರ್ತಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಶಿವಾಜಿಯ ಕುರಿತು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಛತ್ರಪತಿ ಶಿವಾಜಿ ಕ್ರಿಸ್ತಶಕ ಒಂದು ಸಾವಿರದ ಆರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರಂದು ಪುಣೆ ಜಿಲ್ಲೆಯ ಜುನ್ನೂರು ಪಟ್ಟಣದಲ್ಲಿ ಶಿವನೇರಿ ಕೋಟೆಯಲ್ಲಿ ಜನಿಸಿದ. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಶಿವಾಜಿಯ ವ್ಯಕ್ತಿತ್ವ ಪ್ರಮುಖವಾಗಿ ನಾಲ್ಕು ಗುರುಗಳ ಸಾಂಗತ್ಯದಲ್ಲಿ ಬೆಳೆಯಿತು. ಶಿವಾಜಿಯ ಮೊದಲ ಗುರು ತಾಯಿ ಜೀಜಾಬಾಯಿ. ಬಾಲ್ಯದಲ್ಲಿ ಆತನ ತಾಯಿಯ ಹೇಳಿದ ಕತೆಗಳು ಶಿವಾಜಿಯನ್ನು ಪರಾಕ್ರಮವಾಗಿ ಮಾಡುತ್ತದೆ. ಎರಡನೆಯ ಗುರು ದಾದಾಜಿ ಕೊಂಡದೇವ. ಇವರಿಂದ ರಾಜಕೀಯ ಯುದ್ಧ ತಂತ್ರವನ್ನು ಕಲಿತುಕೊಂಡು ಶಿವಾಜಿ ತನ್ನ ಹದಿನಾರನೇ ವಯಸ್ಸಿನಲ್ಲಿ ಮೊಘಲರ ವಿರುದ್ಧ ಒಂದು ಪ್ರಬಲವಾದ ಸಾಮ್ರಾಜ್ಯ ನಿರ್ಮಿಸುವ ಕನಸನ್ನು ಹೊಂದಿದನು. ಕ್ರಿಸ್ತಶಕ ಹದಿನಾರುನೂರ ನಲವತ್ತಾರರಲ್ಲಿ ಬಿಜಾಪುರದ ಸುಲ್ತಾನ ವಶದಲ್ಲಿದ್ದ ತೋರಣದುರ್ಗ ಕೋಟೆ, ಪ್ರತಾಪ್ಗಢ, ರಾಯಗಢ ಮತ್ತು ಕೊಂಡಾಣ ಎಂಬ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಆಗ ಬಿಜಾಪುರದ ಸುಲ್ತಾನ ಶಹಾಜಿ ಭೋಸಲೆಯನ್ನು ಬಂಧನದಲ್ಲಿಟ್ಟನು. ಆಗ ಶಿವಾಜಿಯ ತಂದೆಯ ಬಿಡುಗಡೆಗಾಗಿ ಕೊಂಡಾಣ ಕೋಟೆಯನ್ನು ಬಿಟ್ಟುಕೊಟ್ಟನು. ಕ್ರಿಸ್ತಶಕ ಹದಿನಾರುನೂರ ಐವತ್ತೊಂಬತ್ತರಲ್ಲಿ ಬಿಜಾಪುರದ ಸುಲ್ತಾನ ಎರಡನೇ ಅಲಿ ಆದಿಲ್ ಶಾಹಿಯ ದಂಡನಾಯಕ ಅಫ್ಜಲ್ ಖಾನನನ್ನು ಶಿವಾಜಿಯು ತನ್ನ ವ್ಯಾಘ್ರದಿಂದ ಹೊಟ್ಟೆಯನ್ನು ಇರಿದು ಕೊಲೆ ಮಾಡಿದನು. ಕ್ರಿಸ್ತಶಕ ಹದಿನಾರುನೂರ ಅರವತ್ತ್ಮೂರರಲ್ಲಿ ಔರಂಗಜೇಬ ಶಿವಾಜಿಯ ವಿರುದ್ಧ ತನ್ನ ಅಳಿಯ ಶಹಿಸ್ತ ಖಾನನ್ನು ಕಳಿಸಿದನು. ಈ ಸೈನ್ಯವನ್ನು ಶಿವಾಜಿಯ ತನ್ನ ಗೆರಿಲ್ಲಾ ಯುದ್ಧದ ತಂತ್ರಜ್ಞಾನದ ಮೂಲಕ ಸದೆಬಡಿದನು. ಶಹಿಸ್ತ ಖಾನ ಈ ಯುದ್ಧದಲ್ಲಿ ಹೆಬ್ಬೆರಳನ್ನು ಕಳೆದುಕೊಂಡು ಯುದ್ಧದಿಂದ ಓಡಿ ಹೋದನು. ಕ್ರಿಸ್ತಶಕ ಹದಿನಾರುನೂರ ಅರವತ್ತೈದರಲ್ಲಿ ಔರಂಗಜೇಬ ಜಯಸಿಂಗ, ದುಲೀಪ್ ಸಿಂಗ ನೇತೃತ್ವದಲ್ಲಿ ಮತ್ತೊಂದು ಪ್ರಬಲವಾದ ಸೈನ್ಯ ಕೊಟ್ಟು ಕಳಿಸಿದನು. ಈತ ಈ ಸೈನ್ಯ ಶಿವಾಜಿಯ ಎಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುತ್ತಾ ಪುರಂದರಗಡಕ್ಕೆ ಬಂದು ತಲುಪಿತು. ಕ್ರಿಸ್ತಶಕ ಹದಿನಾರುನೂರ ಅರವತ್ತೈದು ಜೂನ್ ಇಪ್ಪತ್ತೆರಡರಂದು ಪುರಂದರ್ ಒಪ್ಪಂದಕ್ಕೆ ಸಹಿ ಹಾಕಿದ ಶಿವಾಜಿಯು ಇಪ್ಪತ್ತ್ಮೂರು ಕೋಟೆಗಳು ಮೊಘಲರಿಗೆ ಒಪ್ಪಿಸಿ ಆಡಳಿತ ಸಮಸ್ತ ಜವಾಬ್ದಾರಿ ಎಲ್ಲವೂ ತನ್ನ ತಾಯಿ ಜೀಜಾಬಾಯಿಗೆ ವಹಿಸಿ ಜೈಸಿಂಗನ ಮಾತಿನಂತೆ ಹದಿನಾರುನೂರ ಅರವತ್ತಾರು ಮಾರ್ಚ್ ಹದಿನಾರರಂದು ತನ್ನ ಮಗ ಸಾಂಬಾಜಿಯೊಂದಿಗೆ ಆಗ್ರಾ ನಗರಕ್ಕೆ ತೆರಳಿದನು. ಅಲ್ಲಿ ಶಿವಾಜಿಗೆ ಅವಮಾನಗೊಳಿಸಿ ಬಂಧನದಲ್ಲಿಡಲಾಯಿತು. ಕ್ರಿಸ್ತಶಕ ಹದಿನಾರುನೂರ ಅರವತ್ತಾರು ನವೆಂಬರ್ ಮೂವತ್ತರಂದು ತನ್ನ ಮಗ ಸಾಂಬಾಜಿಯೊಂದಿಗೆ ಹಣ್ಣಿನ ಬುಟ್ಟೆಯಲ್ಲಿ ಕುಳಿತು ಔರಂಗಜೇಬನ ಬಂಧನದಿಂದ ಪಾರಾದನು. ಔರಂಗಜೇಬನ ಬಂಧನದಿಂದ ಪಾರಾದ ಶಿವಾಜಿ ಮೊಘಲರ ವಶದಲ್ಲಿದ್ದ ಎಲ್ಲ ಕೋಟೆಗಳನ್ನು ಪುನಃ ವಶಪಡಿಸಿಕೊಂಡನು. ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತರಲ್ಲಿ ಮರಾಠರ ಪ್ರಸಿದ್ಧ ದಳಪತಿ ಮತ್ತು ಶಿವಾಜಿಯ ಆಪ್ತ ಸ್ನೇಹಿತನಾದ ತಾನಾಜಿ ಮನ್ಸೂರೆ ಎಂಬಾತನು ಮೊಘಲರ ವಿರುದ್ಧ ವೀರಾವೇಶದಿಂದ ಹೋರಾಡಿ ಸಿಂಹಗಡ ಎಂಬ ಕೋಟೆಯನ್ನು ವಶಪಡಿಸಿಕೊಂಡು ಮರಣ ಹೊಂದಿದನು. ಆಗ ಆಪ್ತ ಸ್ನೇಹಿತನ ಕಳೆದುಕೊಂಡ ಶಿವಾಜಿ ದುಃಖದಲ್ಲಿ ಕೋಟೆಯನ್ನು ಗೆದ್ದುಕೊಂಡೆ, ಆದರೆ ಸಿಂಹವನ್ನು ಕಳೆದುಕೊಂಡೆ ಎಂದು ಸಾರಿದನು. ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೆರಡರಲ್ಲಿ ಶಿವಾಜಿಯ ಸಲ್ಹರ್ ಎಂಬ ಕದನದಲ್ಲಿ ಮೊಘಲರ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿದನು. ಆಗ ಔರಂಗಜೇಬ ಶಿವಾಜಿಗೆ ರಾಜ ಎಂಬ ಬಿರುದನ್ನು ನೀಡಿದನು. ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ನಾಲ್ಕು ಜೂನ್ ಹದಿನಾರರಂದು ಶಿವಾಜಿಗೆ ರಾಯಗಢದಲ್ಲಿ ಪಟ್ಟಾಭಿಷೇಕವಾಗಿ ಅಲ್ಲಿ ಛತ್ರಪತಿ ಶಿವಾಜಿ ಎಂದು ಬಿರುದನ್ನು ನೀಡಲಾಯಿತು. ಅದೇ ರೀತಿ ಕ್ರಿಸ್ತಶಕ ಹದಿನಾರುನೂರ ಎಂಬತ್ತರಲ್ಲಿ ಭುಜದ ಕ್ಯಾನ್ಸರಿನಿಂದ ಮರಣ ಹೊಂದಿದ ಶಿವಾಜಿಯು. ಇಲ್ಲಿಗೆ ಶಿವಾಜಿಯ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನಾವು ಏನು ಮಾಡಿದ್ದೀವಿ, ಒಂದೊಂದಾಗಿ ನೋಡ್ತಾ ಬಂದಿದ್ದೇವೆ. ಇವರ ಸಮಾಧಿ ಸ್ಥಳವನ್ನು ರಾಯಗಢದಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಶಿವಾಜಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಲಾಗಿದೆ. ಏನಾದರೂ ತಪ್ಪಿದ್ದಲ್ಲಿ ನೀವು ಕಮೆಂಟ್ ಮುಖಾಂತರ ಕೇಳಬಹುದು ಅಂತೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.